ಸೀದಾ ಹೇಳಿ, ಇಲ್ಲ ಅವ್ರು ಕರೆಸ್ಕೊಂಡು ಹೋಗ್ಬಿಟ್ಟು ಕೇಳಿ ಹೇಳ್ತಾರೆ. ಇಂಥ ರಾಜಕಾರಣ ಬೇಕಾಗಿತ್ತ? ನಿಮ್ಗೆ ಅಧಿಕಾರ ಇದೆ, ನೀವು ಶಾಸಕರು, ತಾಲೂಕಿನಲ್ಲಿ ಸುಮಾರು 97,000 ಮತಗಳು ಪಡೆದಿರ್ತಕ್ಕಂಥ ನೀವು ಪ್ರಭಾವಿ ಶಾಸಕರು. ನೀವು ಹೇಳ್ತಾ ಇರ್ತೀರಿ ಸ್ವಲ್ಪ ಹೆಚ್ಚು ಕಡಿಮೆ 1 ಲಕ್ಷ ಮತಗಳು ಬಂದಿದೆ ನನಗೆ ಅಂತ. ನಿಜಾನೇ, 1 ಲಕ್ಷ ಮತ ಕೊಟ್ಟಿರ್ತಕ್ಕಂಥ ನೀವು ಶಾಸಕರು ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಅಷ್ಟು ಮತ ನನ್ನ ತಾಲೂಕು ಜನ. ನಿಮ್ಗೆ ಅಷ್ಟನ್ನ 2 ವರ್ಷ ಆಗಿರೋದು. ನೀವು ಕರೆದ್ರೆ ಬರ್ಬೇಕು ಜನ, ಡೆಲಿಗೇಟ್ಸ್. ನೀವು ಒಂದು ಮಾತು ಹೇಳಿದ್ರೆ, ಫೋನ್ ಮಾಡಿದ್ರೆ ಬರಬೇಕು. ಎತ್ತಾಕೊಂಡು ನೀವೇ 2 ಟ್ರಿಪ್ ಕರ್ಕೊಂಡು ಹೋದ್ರು. ಒಂದು ಟ್ರಿಪ್ಪು ನನಗೆ ಬರ್ತಡೇ ಆಗ್ತಾ ಇದೆ, ನಿಮ್ಗೆಲ್ಲರದ್ದು ಊಟ ಅರೇಂಜ್ ಮಾಡಿದ್ದೀನಿ, ನೀವು ಖುದ್ದಾಗಿ ಬರಬೇಕು ಅಂತ ಎಲ್ಲರೂ ಊಟಕ್ಕೆ ಬರಬೇಕು ಅಂತ ಕರೆದ್ರು. ಬಂದವ್ರು ಯಾರು ಕೈಗೆ ಸಿಕ್ಕಿದ್ರು ಅವ್ರು ಬಸ್ಗೆ ಹಾಕೊಂಡು ಹೋದ್ರು. ತಪ್ಸ್ಕೊಂಡವ್ರನ್ನ ಮತ್ತೆ 21ನೇ ತಾರೀಕು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರು. ಇವರೇ ಕಾರ್ ಹಾಕೊಂಡು ಹೋಗಿ ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ಅವ್ರ ಕಾರಲ್ಲಿ ಕೂಡಿಸ್ಕೊಂಡು ಬಂದು, ಅವ್ರು ಬಲವಂತ ಕೂಡಿಸ್ಕೊಂಡು ಊರು ಕರ್ಕೊಂಡು ಹೋಗ್ಬಿಟ್ಟು, ನೀವೆಲ್ಲ ದೇವಸ್ಥಾನಗಳಲ್ಲಿ ಏನೇನು ಬೇಕೋ ಪ್ರಮಾಣ ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದೀರಿ. ನಿಮ್ಮ ಜೊತೆಯಲ್ಲಿ ರೆಸಾರ್ಟಲ್ಲಿ ಹಾಲ್ಟ್ ಆಗಿದ್ದು 53 ಜನ. ನಿಮ್ಮ ಮತ ಬಂದಿರೋದು 35 ಓಟು. ಇದರಲ್ಲಿ ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ? ಇದು ಗೆದ್ದಿದ್ದೀರಾ, ನೀವೇನು ಹೇಳ್ತೀರಿ ಇದಕ್ಕೆ? 53 ಜನ ನೀವು ಕರ್ಕೊಂಡು ಹೋದ್ರಿ, ನಿಮ್ಗೆ 35 ಜನ ನಿಮ್ಗೆ ಓಟ್ ಹಾಕಿದ್ದಾರೆ, ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ? ನಾನು ಒಬ್ಬ ಡೆಲಿಗೇಟ್ ಕೂಡ ಒಂದು ಡೆಲಿಗೇಟ್ ಫಾರಂ ಹತ್ರ ಅವ್ರ ಹತ್ರ ತಗೊಂಡಿಲ್ಲ. ಒಬ್ಬ ಒಬ್ಬ ಡೆಲಿಗೇಟ್ ಕೂಡ ನಾನು ಎಲ್ಲೂ ಪ್ರವಾಸ ಕಳಿಸಿಲ್ಲ. ನಾನು ಮುಳಬಾಗಲಲ್ಲೇ ಇದ್ದೀನಿ. ನಾನು ಯಾರಾದರೂ ಒಬ್ಬ ಡೆಲಿಗೇಟ್ ಎಲ್ಲಾದರೂ ಪ್ರವಾಸ ಕಳಿಸಿದ್ದೀನಿ ಅಂತ ಹೇಳಕ್ಕಿದ್ರೆ, ಒಂದು ಡೆಲಿಗೇಟ್ ಫಾರಂ ನಾನು ತಗೊಂಡಿದ್ದೀನಿ ಸಾಬೀತುಪಡಿಸಿದ್ರೆ ನೀವು ಏನು ಪನಿಷ್ಮೆಂಟ್ ಕೊಟ್ಟರು. ನನಗೆ 29 ಮತ ಬಂದಿದೆ, ಕೇವಲ 6 ಮತಗಳಿಂದ ಇವತ್ತಿಂದ ನಾನು ಜನ ನನ್ನ ತಿರಸ್ಕಾರ ನಾನು ಒಪ್ಕೊಂಡಿದ್ದೀನಿ. ಯಾವ ರೀತಿ ಗೆದ್ದಿದ್ದೀನಿ? ನೀವು ಗೆದ್ದಿದ್ದೀರಾ, ನಾನು ಗೆದ್ದಿದ್ದೀನ? ಒಂದು ಕಡೆ ಕಾಂಗ್ರೆಸ್, ಒಂದು ಕಡೆ JDS, ಯಾರು ಗೆದ್ದಿದ್ದಾರೆ ಅಂತ ಹೇಳ್ತೀನಿ. ಇವ್ರು ನಾನು ಓಟಲ್ಲಿ ಸೋತಿರ್ಬೋದು, ಜನರ ಹೃದಯದಲ್ಲಿ ನಾನು ಗೆದ್ದಿದ್ದೀನಿ.
ಕಳೆದ ವಿಧಾನಸಭೆ ಇದರಲ್ಲಿ ನೀವೇ ಗೆಲ್ಲಿಸಿ.
ಸೋತಾಗ ನಾನು ಅವ್ರ ಜೊತೆಯಲ್ಲಿದ್ದೆ, ನಂತರ ಗೆದ್ದಾಗ ಕೂಡ ಅವ್ರ ಜೊತೆಯಲ್ಲಿದ್ದೆ. ಅವ್ರು ಸೋತಾಗ ನಾನು 2 ದಿವಸ ನಾನು ನಿದ್ದೆ ಬಂದಿಲ್ಲ, ಊಟ ಮಾಡೋಕ್ಕಾಗಿದ್ದಿಲ್ಲ, ಅಷ್ಟು ನೋವಲ್ಲಿದ್ದೆ. ಪಾಪ ಇವತ್ತು ಸಮೃದ್ಧಿ ಮಂಜುನಾಥ್ ನಾನು ಸೋತಾಗ ದಿವಸ ಸಂಭ್ರಮಾಚರಣೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಜಾಸ್ತಿ ದಿವಸ ಉಳಿಯಲ್ಲ ಸಂಭ್ರಮಾಚರಣೆ, ಜನ ನೋಡ್ತಾ ಇದ್ದಾರೆ ಎಲ್ಲ, ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು. 3 ಜನ ನಿಲ್ಲಿಸಿದ್ದೀನಿ, 3 ಜನ ಗೆಲ್ಲಿಸ್ಬಿಡ್ತಿದ್ದೀನಿ ಅಂತ ಹೇಳಿದ್ರು ಚುನಾವಣೆ ನಡೆಯುವಾಗ. ಚುನಾವಣೆ ನಡೆದ ಮೇಲೆ ಒಬ್ಬ ಅಭ್ಯರ್ಥಿ ಸೋತ್ರು ಅಂತ ಹೇಳಿದ್ರು. ಯಾಕೆ ಸೋತ್ರು? ಎರಡು ಕಡೆ ಶ್ರೀನಿವಾಸಪುರ ತಾಲೂಕು, ಮುಳಬಾಗಲ್ ತಾಲೂಕು, ಎರಡು ತಾಲೂಕು ಇದೆಯಲ್ಲ, ಎರಡು ತಾಲೂಕಲ್ಲಿ JDS ಶಾಸಕರು ಇದ್ದೀರಲ್ಲ ನೀವು, ಯಾಕೆ ಒಬ್ಬ ಅಮಾಯಕ ಹುಡುಗಿನ ಯಾಕೆ ಸೋಲಿಸಿದ್ರಿ? ರೆಬಲ್ ಕಾಂಗ್ರೆಸ್ ಹೆಂಗೆದ್ರು?
ಅದು ಯಾರ ಸರ್ಕಾರದಿಂದ ಗೆದ್ರು? ಯಾಕೆ ಆ ಹುಡುಗಿನ ಬಲಿಪಶು ಮಾಡಿದ್ರಿ?
ಯಾರು ಸರ್ ಹೇಳ್ತಿರೋದು?
ಏನು
ಈಗ ಹೇಳ್ತಾ ಇದ್ರಲ್ಲ, ಯಾರೋ ಹುಡುಗಿನ ಬಲಿಪಶು ಮಾಡಿದ್ರು ಅಂತ.
ಲಕ್ಷ್ಮೀಪ್ರಿಯ ಅಂತ ಹೇಳಿ JDS candidate ಇದ್ರಲ್ಲ, ಲಕ್ಷ್ಮೀಪ್ರಿಯ ಅಂತ JDS ಅಭ್ಯರ್ಥಿ ಮಾಡಿದ್ರಲ್ಲ, ಶ್ರೀನಿವಾಸಪುರ ತಾಲೂಕು MLAನು JDS ಅವರಲ್ವಾ, ಮುಳಬಾಗಲ್ ತಾಲೂಕು MLA ಅಲ್ವಾ, ಅವರೇ ಅಲ್ವಾ?
ಸರ್, ಅವ್ರ ಹಸ್ಬೆಂಡ್ ಇವತ್ತು ಕೊನೆ ಕಾಮೆಂಟ್ಸ್ ಮಾಡಿದ್ದಾರೆ, ನಿಮ್ಮ ಹೆಂಡತಿ ಸೋಲೋದಕ್ಕೆ ಕಾರಣ JDS ಮತ್ತೆ ಬಿಜೆಪಿ ಆಗಿರೋ ಕಾರಣ ಒಬ್ಬ ಕಾಂಗ್ರೆಸ್ ಮಂತ್ರಿ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಇಲ್ಲಿರುವಂಥ ಪ್ರಬಲ ನಾಯಕರು ಸೋಲ್ಸಿದ್ದಾರೆ ಅಂತ ಹೇಳಿದ್ದಾರೆ.
ಅದನ್ನೇ ನಿಮಗೆ ಹೇಳಿದಾರಲ್ವಾ, ಅವ್ರು ಯಾರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಹಿರಂಗ ಪಡಿಸಿ. ನಿಮ್ಮ ಹತ್ರ ಮಾಹಿತಿ ಇದೆಯಲ್ಲ, ನಮ್ಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆಯಲ್ಲ.
JDS ನಾಯಕರು, ಕಾಂಗ್ರೆಸ್ ನಾಯಕರು ಇಬ್ಬರು ಸೇರ್ಕೊಂಡು ಅವ್ರನ್ನ ಸೋಲ್ಸಿರೋದು ಅಂತ ಅವ್ರು ಹೇಳೋದು.
JDS Congress ಇಬ್ರು ಸೇರಿ ಸೋಲಿಸಿದ್ದಾರೆ. ಆ JDS ಅವ್ರು ಯಾಕೆ ನಿಲ್ಲಿಸಬೇಕಾಗಿತ್ತು? ಆ JDS ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದಾರೆ ಈಗ?
ಸರ್, ಈಗ ಈ ಚುನಾವಣೆಯಲ್ಲಿ ತಾವು ಶಾಸಕರಿಗೆ ಏನು ಉತ್ತರ ಕೊಟ್ಟಂಗಾಯ್ತು ಸರ್?
ನನ್ನ ಒಬ್ಬ ಒಂಟ್ರಿ ಒಬ್ಬನೇ ನಾನು ಮತ್ತು ನನ್ನ ಮಿತ್ರದಿಂದ ನಾವು ಎಷ್ಟು ನಾವು ನನ್ನನ್ನು ಕಂಡು ಅವ್ರು ಹೈದರಾಬಾದ್ ತನಕ ಓಡೋಗಿದ್ರು ಅಂತ ಇನ್ನೇನು ಹೇಳ್ಬೇಕು? ಅದಕ್ಕಿಂತ ಜೋರಾಗಿ ಇಲ್ಲಿಂದ ಬಸ್ಗಳಲ್ಲಿ ರಾತ್ರೋರಾತ್ರಿ ಇಲ್ಲಿಂದ ಓಡಿ ಫ್ಲೈಟ್ಗಳು ತಗೊಂಡು ಹೋದ್ರು, ಕರ್ಕೊಂಡು ಹೋದ್ರು ಡೈರೆಕ್ಟ್ ಡೆಲಿಗೇಟ್ಸ್ನ. ಇನ್ನೇನ್ ಬೇಕು? ನಾನು ಶಕ್ತಿಯನ್ನು ತೋರಿಸಿದಿರಲ್ಲ.
ಸರ್, ಯಾಕೆ ಸರ್ ಶಾಸಕರು ನಿಮ್ಮ ಮಧ್ಯೆ ಈ ವೈಮನಸ್ಸು ಬರೋಕ್ಕೆ ಕಾರಣ ಏನು ಸರ್?
ವೈಮನಸ್ಸು ಅನ್ನೋದೇನಿಲ್ಲ.
ಇಲ್ಲ, ನಿಮ್ಮ ವಿರುದ್ಧ ಆಗಿದೆ.
ನನಗೂ ಶಾಸಕರು ಯಾವುದೇ ರೀತಿ ವೈಮನಸ್ಸಿಲ್ಲ. ಅವ್ರಾಗಿರೋದನ್ನು ಮರ್ತಿದಾರಷ್ಟೇ, ಆದವನ್ನೆಲ್ಲ ಒಬ್ಬೊಬ್ಬನೇ ಮರೀತಾ ಇದಾರಷ್ಟೇ.
ಸರ್, ಮೊದಲು ನಿಮ್ಗೆ ಮಾತು ಕೊಟ್ಟಿದ್ರಾ?
ಏನಂತ ಶಾಸಕರೇನು ನಾನು ಮಾತು ಕೊಟ್ಟಿಲ್ಲ. ಕಾರಣ ನಾಗರಾಜ್ ಅವ್ರು ಮಾತು ಕೊಟ್ಟಿದ್ದು ನಾನು ಕೊನೆ ಅಂತ ಹೇಳ್ಬಿಟ್ಟು, ಮತ್ತೆ ಕೊನೆ ಅಂತ ಮಾತು ಕೊಟ್ಟಿದ್ರು ಕಡೆ ನಾಗರಾಜ್ ಅವರು ಹೇಳಿದ್ರು.
ಸರ್, ಶಾಸಕರು ಹೇಳ್ತಾರೆ, ಕಳೆದ ಅದೇ ಚುನಾವಣೆಗೆ ಮೊದಲು ನಿಮ್ಮನ್ನೆಲ್ಲ ಕೂರಿಸಿ ಮಾತಾಡಬೇಕು, ಸುಮಾರು ಸಲ ನಿಮಗೆ ಫೋನ್ ಮಾಡಿದ್ರಂತೆ, ನೀವು ಅಟೆಂಡ್ ಆಗಿಲ್ಲ ಅಂತ ಹೇಳ್ತಾರೆ.
ಎದುರು ಬದಲು ಹಾಕಿದ್ರೆ ನಾನು ರೆಡಿ ಇದ್ದೀನಿ. ಅವ್ರು ಕರೆಸಿ ಫೇಸ್ ಟು ಫೇಸ್ ಕೂಡಿಸಿದ್ರೆ ನಾನು ಅದಕ್ಕೆ ಜವಾಬ್. ನಾನು ಆ ಮಾತು ಹೇಳಿದ್ರೆ ಅದು ಸತ್ಯ ಆದರೆ ನೀವೇನು ಹೇಳಿದ್ರೆ ಅದನ್ನು ಒಪ್ಕೊಳಕ್ಕೆ ರೆಡಿ ಇದ್ದೀನಿ.
ಸರ್, ನೀವು ಗೆಲ್ಲೇಬೇಕಂತ ಪ್ರಯತ್ನ ಮಾಡಿದರೆ ಕಾಂಗ್ರೆಸ್ ಅವ್ರ ಜೊತೆ ಸಹಕಾರ ತಗೋಬೋದಾಗಿತ್ತಲ್ಲ.
ನಾನು ಗೆಲ್ಲಬೇಕು ಅಂತ ಹೋದಾಗ ಕಾಂಗ್ರೆಸ್ನಲ್ಲೂ ನಾನು JDS ನಾನು ಕಾಂಗ್ರೆಸ್ ಪಕ್ಷಕ್ಕೂ ಬೆಂಬಲ ನೀಡಿಲ್ಲ. ನಾನು ಮೊದಲು MLA election JDS ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೀನಿ. ಇವತ್ತು ಅವಕಾಶಕ್ಕೋಸ್ಕರ ಕಾಂಗ್ರೆಸ್ ಅವ್ರ ಸಪೋರ್ಟ್ ಕೇಳೋಕ್ಕಾದ್ರೆ ನನ್ನ ಆತ್ಮಸಾಕ್ಷಿ ಒಪ್ಕೋಬೇಕಲ್ವ? ನಾನು JDS ಬೆಂಬಲ ಸಪೋರ್ಟ್ ಮಾಡಿರೋದು, ನಾನು ಮತ್ತು ನನ್ನ ಸಹಪಾಠಿಗಳು, ನನ್ನ ಸಹೋದರರೆಲ್ಲರೂ ನಾವು ಮಾಡಿರೋದು JDS ಪಕ್ಷಕ್ಕೆ. ನಾನು JDS ಪಕ್ಷ ಅವ್ರು ನಾನು ಸಪೋರ್ಟ್ ಮಾಡಬೇಕು. ನಾನು ಕಾಂಗ್ರೆಸ್ ಪಕ್ಷ ಹೆಂಗೆ ಸಪೋರ್ಟ್ ಮಾಡಿ ಅಂತ ಕೇಳಬೇಕಾಗ್ತದೆ?
ಸರ್, ಮುಂದಿನ ನಡೆ ಏನು ಸರ್? ಈಗ ಶಾಸಕರ ವಿರುದ್ಧನೇ ಈಗ ನಿಮ್ಮ ಬಣ ಅಂತ ಈಗ ನೀವು.
ಶಾಸಕರ ವಿರುದ್ಧ ಶಾಸಕರ ಪರ ಅನ್ನೋದಲ್ಲ, ನಾವೆಲ್ಲ ಕುಳಿತುಕೊಂಡು ಒಂದಿನ ತೀರ್ಮಾನ ತಗೊಳ್ತೀವಿ ಯಾವ ರೀತಿ ಮಾಡಬೇಕು ನಮ್ಮ ತಾಲೂಕಿಗೆ, ಎಂಥವ್ರು ಬಂದರೆ ಚೆನ್ನಾಗಿರ್ತದೆ, ಇವರ ಕರೆಕ್ಟಾ ಇನ್ನೂ ಬೇರೆ ಕರೆಕ್ಟ್ ಅಂತ ಕುಳಿತುಕೊಂಡು ತೀರ್ಮಾನ.